ಹಾಯ್, ನಮಸ್ಕಾರ. ಎರಡು ಕೈನಲ್ಲೂ ನಮಸ್ಕಾರ, ಬಟ್ ಒಂದು ಕೈಯಲ್ಲಿ ಮೊಬೈಲ್ ಇದೆ. ಎಷ್ಟೋ ಸಂಬಂಧಗಳು ಬಹಳಷ್ಟು ದೂರ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಈ ಸ್ಯಾಟಲೈಟ್ ರೋಡ್ ಇದೆಯಲ್ಲ, ಕಾಣಿಸ್ತಾ ಇದೆಯಾ? ಟೂ ಅವರ್ಸ್ ಅಂತೆ, ಜಸ್ಟ್ ಟೂ ಅವರ್ಸ್ ಅಂತೆ ಚೆನ್ನೈ. ತುಂಬ ಹತ್ತಿರ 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 ಮಾಡಿಬಿಡ್ತಾ ಇದ್ದಾರೆ ಸ್ಥಳಗಳನ್ನು. ಆದರೆ ಜೀವನದಲ್ಲಿ ಮನಸ್ಸಿನ ಅಂತರ ಮಾತ್ರ ದೂರ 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 ಆಗ್ತಾ ಇದೆ. ಓಕೆ, ಈಗ ಇದೆಲ್ಲ ಯಾಕೆ ನಂಗೆ ಗೊತ್ತಿಲ್ಲ ಗುರು. ಯಾಕಂದರೆ ನನ್ನ ಲವ್ ಸ್ಟೋರಿ ನಿಂದೇನಾ ಗುರು. ಸೊ ಈ ಕಥೆಯಲ್ಲಿ ಅದೇ ನಾ ಹೇಳಿದ್ನಲ್ಲ, ಆ ಕಥೆಯಲ್ಲಿ ಊಹಾತ್ಮಕ, ರಚನಾತ್ಮಕ, ಭಾವನಾತ್ಮಕವಾದಂತಹ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ವಿಚಾರಗಳು. ತುಂಬ ಕೊರಿಬೇಡಿ ಸಾರ್. ಮ್ಯಾಟ್ರಿಗೆ ಬಂದರೆ ಅಲ್ಲಿ, ಅಂದರೆ ಇದರ ಹಿಂದಿನ ಎಪಿಸೋಡಲ್ಲಿ ನಮ್ಮ ಕಥಾನಾಯಕ ಅರಳಿ ಮರ ತೋರಿಸ್ದ, ಕೆ ಜಿ ಎಫ್ಗೆ ಹೋದ, ಸಾಕ್ಷಿ ಅಂದ, ಹಲವಾರು ವಿಚಾರಗಳನ್ನು ಶೇರ್ ಮಾಡಿಕೊಂಡ. ಬಟ್ ಕಥೆನಲ್ಲಿ ಕಥಾನಾಯಕನ ಬಗ್ಗೆ ಮಾತ್ರ ಹೇಳ್ದ, ಅದಕ್ಕೇನೋ ಸಾಕ್ಷಿಗಳನ್ನು ಬೇರೆ ಕೊಟ್ಟ. ಬಟ್ ಇಲ್ಲಿ ಈಗ ಏನು ಈ ಕತೆ? ಯೂಶ್ವಲ್ ಆಗಿ ಪ್ರೀತಿ ಅಂತಕ್ಕಂಥದ್ದಿದೆ ಅಲ್ವಾ, ಎರಡು ಅಕ್ಷರದ ಪದ. ಇದು ಹೇಗೆ ಪ್ರಾರಂಭ ಆಗುತ್ತೋ ಗೊತ್ತಿಲ್ಲ. ನಮ್ಮ ಕಥಾನಾಯಕನಲ್ಲಿ ಇದ್ದಿದ್ದಂಥ ದೊಡ್ಡ ಕನ್ಫ್ಯೂಷನ್ ಕೂಡ ಇದೆ. ಪ್ರೀತಿ ಅಂತೀರಾ, ಕನ್ಫ್ಯೂಷನ್ ಅಂತೀರಾ? ಕನ್ಫ್ಯೂಷನ್ನಿಂದ ಪ್ರೀತಿ ಆಯ್ತಾ? ಸ್ವಲ್ಪ ಕಾಯಬೇಕಾಗತ್ತೆ. ಈ ಕಥಾನಾಯಕ ಅವನಾಯಿತು ಅವನ ಪಾಡಾಯಿತು ಅಂತಿದ್ದವನು. ಇದನ್ನು ಆಲ್ರೆಡಿ ಹೇಳಿದ್ದೇನೆ, ಮತ್ತೊಂದು ಸಲ ರೀಕಾಲ್ ಮಾಡ್ತಾ ಇರ್ತಾನೆ. ಸೇಲ್ಸು, ಬಿಸ್ನೆಸ್ಸು, ಇನ್ನೊಂದು ಮತ್ತೊಂದು ಮಗದೊಂದು ಅಂತ ಯಾವುದೋ ಒಂದು ಕಂಪನಿಗೆ ಒಂದು ಕಡಿಮೆ ಸಂಬಳಕ್ಕೆ ಕೆಲಸ ಮಾಡ್ತಾ ಇದ್ದಂಥ ನಮ್ಮ ಕಥಾನಾಯಕ ಎಲ್ಲ ಗೊತ್ತು ಅಂತಕ್ಕಂತಹ ಅಥವಾ ಏನೋ ಗೊತ್ತು ಅಂತಕ್ಕಂತಹ ಒಂದು ಸಣ್ಣ ಕನ್ಫ್ಯೂಷನಲ್ಲಿ ಲೈಫನ್ನು ಒಂದು ಟ್ವಿಸ್ಟ್ಗೆ ಇಟ್ಕೊಂಡ್ಬಿಡ್ತಾನೆ. ಆ ಟ್ವಿಸ್ಟಿಗೆ ಕಾರಣ ಆಗೋದು ಒಂದು ಸ್ನೇಹ.
ಫ್ರೆಂಡ್ಶಿಪ್. ಸೊ ಈ ಕಥೆನಲ್ಲಿ ಕಥಾನಾಯಕ ಕಥಾನಾಯಕಿ ಎಂಟ್ರಾಗಕ್ಕೆ ಮೊದಲೇ ಇನ್ನೊಂದು ಕ್ಯಾರೆಕ್ಟರ್ ಬಂತು, ಅದೇ ಸ್ನೇಹ ಅಂತಕ್ಕಂಥ ಒಂದು ಬಾಂಧವ್ಯ. ನಮ್ಮ ಕಥಾನಾಯಕನಿಗೆ ಬಹಳ ಅಚ್ಚುಮೆಚ್ಚಿನ ಒಂದು ತಲೆ ಹರಟೆ ಸ್ನೇಹಿತ ಇರ್ತಾನೆ. ಆ ಸ್ನೇಹಿತ ಓದ್ನಲ್ಲಿ ಹಿಂದೆ ಇದ್ದಾಗ ಅವನಿಗೆ ಈ ಕಥಾನಾಯಕ ಅವನಿಗಷ್ಟು ಅವನೇ ಅವನೇನೋ ದೊಡ್ಡ ಹೀರೋ ಅಂದ್ಕೊಂಡು ಸಪೋರ್ಟಿಗೆ ನಿಂತ್ಕೊಳ್ತಾನೆ. ಹಾಗಿರೋ ಅಂಥ ಸಂದರ್ಭದಲ್ಲಿ ಕಥಾನಾಯಕ ಮೊದಲೇ ಬಡವಾರಿ, ತಿನ್ನೋಕೋ ಗತಿ ಇಲ್ಲ. ಒಂದು ಸಲ ಏನಾಗುತ್ತೆ ಅಂತಂದರೆ, ಒಂದು ಅನಿವಾರ್ಯ ಕಾರಣದಿಂದ ಕಥಾನಾಯಕ ಅವನು ಇದ್ದಂಥ ಮನೆಯಿಂದ ಹೊರಗಡೆ ಬರುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಆವಾಗ ಕೂಡ ಮೂರು ಬ್ಯಾಗು, ಒಂದು ಬಟ್ಟೆದು, ಇನ್ನೊಂದು ಹಳೆ ಬಟ್ಟೆದು, ಆ ಮೊದಲನೇದು ಕೂಡ ಹಳೆ ಬಟ್ಟೆನೇ, ಹಳೆ ಬಟ್ಟೆ ಅದಕ್ಕಿನ್ನ ಹಳೆ ಬಟ್ಟೆದು ಇನ್ನೊಂದು ಬ್ಯಾಗು, ಮೂರನೇ ಬ್ಯಾಗ್ ಮಾತ್ರ ಪುಸ್ತಕಗಳು ಹಿಡ್ಕೊಂಡು ಆ ತಲೆ ಹರಟೆ ಸ್ನೇಹಿತ ಕೊಟ್ಟ ಸೈಕಲನ್ನು ಎತ್ಕೊಂಡು ಹೋಗಿ ಆ ಲಗೇಜ್ ಎಲ್ಲ ತಗೊಂಡು ಎಲ್ಲಿ ಹೋಗಬೇಕು ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡನ್ರಿ. ಮನೆಯಿಂದ ಏನೋ ಹೊರಗಡೆ ಬಂದ, ಪಕ್ಕದಲ್ಲೇ ಇದ್ದ ಜಗಲಿ ಮೇಲೆ ಕೂತ್ಕೊಂಡು ಅರೆ ರೇ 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 ಒಟ್ಟಿನಲ್ಲಿ ಹೊರಗಡೆ ಅಂತೂ ಬಂದಾಯಿತು. ಮುಂದೆ ಏನು ಅಂದಾಗ, ಯಾವಾಗೋ ಮಾಡಿದ ಪುಣ್ಯ ಆ ಸ್ನೇಹಿತ ಇವನಿಗೆ ಆಶ್ರಯ ಕೊಡ್ತಾನೆ. ಯಾರಿಗೆ? ನನ್ನ ಲವ್ ಸ್ಟೋರಿ ನಿಂದೇನಾ ಗುರು ಆ ಕಥಾನಾಯಕನಿಗೆ. ಅಲ್ಲಿಂದ ಏನಾಯಿತು ಅಂತಂದರೆ, ಸ್ವಲ್ಪ ಹೊತ್ತು ಈ ಸ್ನೇಹಿತನ ಜೊತೆ ಆ ಸ್ನೇಹ ಇನ್ನಷ್ಟು ಗಟ್ಟಿಯಾಯಿತು. ಹೀಗಿರಬೇಕಾದ್ರೆ ಹೇಗೋ ನಮ್ಮ ಕಥಾನಾಯಕನ ಹತ್ರ ನಯಾ ಪೈಸಾ ಇಲ್ಲ, ನಯಾ ಪೈಸಾ ಅಂದರೆ ಒಂದು ರೂಪಾಯೂ ಇಲ್ಲ ಅಂತ ಅಂಥ ಪರಿಸ್ಥಿತಿನಲ್ಲಿ ಈ ತಲೆ ಹರಟೆ ಸ್ನೇಹಿತ, ಅವನಿಗೆ ಯಾಕೆ ತಲೆ ಹರಟೆ ಅಂತೀನಿ ಅಂತಂದರೆ, ಅದು ನಿಜವಾಗ್ಲೂ ನನ್ನ ಜೀವನದಲ್ಲಿ ಆ ಮಟ್ಟಿಗೆ ತಲೆಗೆ ಒಳಗಡೆ ಹರಟೆ ಹೋಗುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ. ಮುಂದೆ ಅದಕ್ಕೆ ಯಾಕೆ ತಲೆ ಹರಟೆ ಆಯಿತು ಅನ್ನೋದು ಕೂಡ ವಿಶ್ಲೇ ವಿಶ್ಲೇಷಣೆ ಕೊಡ್ತೇನೆ. ಇಂಥ ತಲೆ ಹರಟೆ ಸ್ನೇಹಿತನಿಂದ ಒಂದು ಕಡೆ ಎಲ್ಲೋ ಒಂದು ಕಡೆ ನೆಲೆನೂ ಸಿಕ್ತು, ಆ ನಂತರದಲ್ಲಿ ಸ್ನೇಹನೂ ಗಟ್ಟಿ ಆಯಿತು, ಅವನ ಜೊತೆ ಸಮಯ ಕಳೆಯುವಂಥ ಸಂದರ್ಭಗಳು ಜಾಸ್ತಿ ಆಯಿತು. ಹೀಗಿರಬೇಕಾದ್ರೆ ಒಂದಿನ ಏನಾಗುತ್ತೆ ಅಂತಂದರೆ, ಅದೇ ಆ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಯಾವ ಬಸ್ ಸ್ಟ್ಯಾಂಡು ಅಂತ ಕೇಳಬೇಡಿ, ಎಲ್ಲ ಬಸ್ ಸ್ಟ್ಯಾಂಡಲ್ಲೂ ಒಂದು ಅದೊಂದು ಹೋಟ್ಲ್ ಇರುತ್ತೆ, ಕೈಯಲ್ಲಿ ಇಟ್ಕೊಂಡು ತಿನ್ಕೊಂಡು ಎದ್ದು ಹೋಗೋದು. ಕಡಿಮೆ ಬೆಲೆಗೆ ಹೊಟ್ಟೆ ತುಂಬ ಊಟ ಕೊಡೋವಂಥ ದೇವ್ರಂಥ ಹೋಟ್ಲುಗಳ್ರಿ. ಅದ್ಭುತವಾಗಿ ಚಿತ್ರಾನ್ನ, ಪೂರಿ, ರೈಸ್ ಬಾತ್, ಪಲಾವ್, ಬಿಸಿಬೇಳೆ ಬಾತ್ ಎಲ್ಲ ಹಾಫ್ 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 ಕೊಡ್ತಾರೆ ನೋಡಿ. ಅಂಥ ದೇವ್ರುಗಳಿರ್ತಕ್ಕಂಥ, ಆದರೆ ಅಡುಗೆ ಮಾಡಿ ಬಡಿಸೋರು ನಾನು ಹೇಳ್ತಾ ಇರೋದು. ಅಂಥದ್ದೊಂದು ಸಣ್ಣ ಸಂದಿಲಿದ್ದಂಥ ಹೋಟ್ಲಲ್ಲಿ ಹೋಗಿ ಇಬ್ಬರು ಕುತ್ಕೊಳ್ತೀವಿ. ನಿನ್ನ ಹತ್ರ ಎಷ್ಟಿದೆಯಪ್ಪ, ನನ್ನ ಹತ್ರ ಎಷ್ಟಿದೆಯಪ್ಪ, ನನ್ನ ಹತ್ರ ನಯಾ ಪೈಸೆ ಇಲ್ಲಪ್ಪ, ಹಾಂ ನನ್ನ ಹತ್ರ ಇರೋದ್ರಲ್ಲೇ ತಿನ್ನೋಣ ಅಂಥೇಳಿ ಆ ಸ್ನೇಹಿತ ಇನ್ನು ಸಾಕು, ಅವನ್ನ ತಲೆ ಹರಟೆ ಅಂತ ಕರಿಬಾರ್ದು, ಯಾಕೆಂದರೆ ಅದು ತಮಾಷೆಗೆ ನನ್ನ ಅವನ ಪ್ರೀತಿಯಿಂದ ಬಂದಂಥ ಪದ. ಇವರು ಕೂತ್ಕೊಂಡು ತಿಂತಿರ್ತೀವ್ರಿ. ಹಾಗೆ ದಿನ ಬೆಳಗ್ಗೆ ಒಂದೇ ರೂಮಲ್ಲಿ ಇದ್ದವರಲ್ವ, ಜಾಸ್ತಿ ದಿನ ಏನು ಇರಲಿಲ್ಲ. ಆ ಇದ್ದಷ್ಟು ದಿನದಲ್ಲಿ ಒಂದು ಆ ಕೂತ್ಕೊಂಡು ತಿನ್ನಬೇಕಾದ್ರೆ ಈ ನಮ್ಮ ಕಥಾನಾಯಕನ ಹಣೆ ಬರಹ ಹೀಗಿದ್ದಿದ್ದು ಸ್ವಲ್ಪ ರಿವರ್ಸ್ ಆಗೋಯ್ತು. ಅದಕ್ಕೆ ಅದನ್ನು ಹಣೆ ಬರಹ ಅನ್ನೋದು ಸ್ವಲ್ಪ ಬದಲಾಯಿತು. ಈ ನನ್ನ ಸ್ನೇಹಿತನಿಗೆ ಒಂದು ಸಲ ಯಾವತ್ತೂ ಬರದೇ ಇರೋಂಥ ಫೋನ್ ಬಂತು. ಹೆಣ್ಣು ಹುಡುಗಿ ವಾಯ್ಸು. ಹಲೋ, ನನ್ನ ಕೈಯಲ್ಲಾದಷ್ಟು ಟ್ರೈ ಮಾಡಿದ್ದೀನಿ. ಸ್ಟೋರಿನಲ್ಲಿ ಆ ಹಲೋ ಅನ್ನೋದು ಒಂದು ಲೇಡಿ ಟೋನಲ್ಲಿ ಬಂದ್ಬಿಡ್ಲಿ ಬಿಡಿ, ತೊಂದರೆ ಇಲ್ಲ. ಆ ಹಲೋ ಅಂತಕ್ಕಂಥ ಶಬ್ದ ಆ ಹೋಟ್ಲ್ ಗಲಾಟೆಯಲ್ಲಿ ನಂಗಂತೂ ಕೇಳಿಸಿರ್ಲಿಲ್ಲ, ಅವನಿಗೆ ಮಾತ್ರ ಕೇಳಿಸಿತ್ತು. ಮಾತಾಡ್ತಾ ಇದ್ದ ಒಂದು ಫೋನ್ ಕೆಳಗಡೆ ಬಿತ್ತು ಎಲೆನಲ್ಲಿ. ಅವನ ಕೈಯಲ್ಲಿ ಇಟ್ಕೊಂಡಿದ್ದ ಎಲೆನ ಹೀಗೆ ಇಟ್ಕೊಂಡಿದ್ದ, ಫೋನ್ ಹಿಂಗೆ ಇಟ್ಕೊಂಡ, ಅದು ತಿನ್ಕೊಂಡು ಮಾತಾಡುವಾಗ ಅದು ಕೆಳಗಡೆಗೆ ಬಿತ್ತು. ಅವನ ಕೈ ಬೇರೆ ಎಂಜಲಿತ್ತು, ಈ ಕೈಯಲ್ಲಿ ಟಿಫನ್ ಇತ್ತು. ಕರ್ಮ ಕೆಟ್ಟು ಕಥಾನಾಯಕನ ಕೈಗೆ ಬಂತು ಫೋನು. ಹೀಗೆ ಹೀಗೆ. ಸೊ ಆ ಶಬ್ದ ಇದೆಯಲ್ಲ, ಹಲೋ ಹಲೋ ಅಂತ ಒಂದು ಎರಡು ಮೂರು ಸಲ ಅಂದಿದ್ದು ನೋಡಿ, ಏನಪ್ಪ ಅಂದೆ, ಆಮೇಲೆ ಮಾಡ್ತೀನಿ ಹೇಳು ಅಂದ. ಅದೇ ಮೊದಲನೇ ಕರೆ, ಅದೇ ಮೊದಲನೇ ಶಬ್ದ. ಅವನು ತಿಂಡಿ ತಿಂತಿದ್ದಾನೆ, ಆಮೇಲೆ ಮಾಡ್ತಾನಂತೆ ಫೋನು. ಸಿಂಪಲಾಗಿ ಫೋನ್ ಕಟ್ಟಾಯಿತು. ಅಲ್ಲಿಗೆ ಮುಗಿಬೇಕಾಗಿತ್ತಲ್ವಾ? ಅಲ್ಲಿಗೆ ಮುಗಿದಿದ್ರೆ ಲೈಫ್ ಎಷ್ಟು ಚೆನ್ನಾಗಿರ್ತಿತ್ತು, ಸಂತೋಷವಾಗಿರ್ತಿತ್ತು. ಅದನ್ನೇ ಹಣೆ ಬರಹ ಅಂತಾರೆ. That is called faith. ಹಾಗಿದ್ರೆ ನನ್ನ ಲವ್ ಸ್ಟೋರಿ ನಿಂದೇನಾ ಗುರು? ಯಾರು ಗುರು ಫೋನು? ಮತ್ತೆ ಬರ್ತೀನಿ ಮುಂದುವರೆದ ಭಾಗಕ್ಕೆ. Good night friends. ತುಂಬ ಟೈಮ್ ತೊಗೊಂಡೆ ಆ್ಯಕ್ಚುಲಿ.
ಮಾತನಾಡಬೇಕು ಅಂತಂದರೆ ಸಮ್ಟೈಮ್ಸ್ ಫ್ರೀ ಆಗಿರ್ತಕ್ಕಂಥ ಜಾಗ ಇರಬೇಕಾಗತ್ತೆ, ಆಮೇಲೆ ಅದಕ್ಕೆ ತಕ್ಕಂಥ ಲೈಟಿಂಗ್ಸ್ ಇರಬೇಕಾಗತ್ತೆ, ಕೆಲವೆಲ್ಲ ಇರ್ತದೆ. ನಾನು ಹೇಗೆ ಹೇಳಬೇಕು ಅಂದ್ಕೊಳ್ತೀನಿ ಅನ್ನೋದಕ್ಕೆ ನಾನು ಹೇಗಂದ್ರೆ ಹಾಗೆ ಮಾತನಾಡೋದಕ್ಕೆ ಆಗೋದಿಲ್ಲ. ಮತ್ತು ಯಾರೋ ನೋಡ್ತಿದ್ರೆ ಸಮ್ಟೈಮ್ಸ್ ಅದನ್ನು ಎಂಜಾಯ್ ಮಾಡೋ ಅಂಥವ್ರಿದ್ರೆ we can speak, but ಕೆಲವೊಂದು ಸಲ ನಾವು ಮಾತಾಡೋದಕ್ಕೆ ಆಗೋದಿಲ್ಲ. ಬಟ್ ತುಂಬ ಚೆನ್ನಾಗಿದೆ ಸ್ಯಾಟಲೈಟ್ ರೋಡ್. ಬೂಮ್, ಇನ್ನು ಸ್ವಲ್ಪ ದಿನದಲ್ಲೇ the ride starts. ನನ್ನ ಲವ್ ಸ್ಟೋರಿ ನಿಂದೇನಾ ಗುರುನಲ್ಲಿ ಇನ್ನಷ್ಟು ವಿಚಾರಗಳು ಮುಂದಿನ ದಿನಗಳಲ್ಲಿ ವಿಶೇಷವಾದ ಸ್ಥಳಗಳಲ್ಲಿ. ಬಟ್ ನಾನು ಮೊದಲೇ ಹೇಳ್ದಂಗೆ ಕಥೆಯನ್ನು ಕಥೆಯಾಗಿ ನೋಡಿ, ಎಂಜಾಯ್ ಮಾಡಿ, ತಪ್ಪಿದ್ರೆ ತಿದ್ದಿ, ತಿದ್ದಿದ್ದನ್ನು ಸರಿಪಡಿಸ್ಕೊಳ್ಳೋಣ. ಇಲ್ಲಿ ಎಲ್ಲರೂ ಎಲ್ಲ ಕಲ್ತವ್ರಿಲ್ಲ, ಹಾಗೆ ಅಂತ ತಿಳಿದು ತಪ್ಪು ಮಾಡಿದ್ರೆ ತಪ್ಪಾಗುತ್ತೆ, ಅದು ನನಗೆ ಗೊತ್ತಿದೆ. ಗುಡ್ ನೈಟ್ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೇದಾಗಲಿ.